ಅದೊಂದು ಮನೆಯ ಕಾಂಪೌಂಡ್ ವಿಚಾರಕ್ಕೆ ನಡೆದಿದ್ದಂಥ ಗಲಾಟೆ. ಆದರೆ ಆ ಗಲಾಟೆ ಎಲ್ಲಿವರೆಗೆ ಹೋಯಿತು ಅಂತ ಹೇಳಿದ್ರೆ ಅಲ್ಲಿ ಕೊಲೆ ಯತ್ನ ಕೂಡ ಆಗಿದೆ ಎನ್ನುವಂಥ ಮಾಹಿತಿ ಸಿಕ್ಕಿದೆ. ಪ್ರಮುಖವಾಗಿ ಕಾಂಪೌಂಡ್ ವಿಚಾರಕ್ಕೆ, ಚಿಕ್ಕ ಜಾಗದ ವಿಚಾರಕ್ಕೆ ಸಣ್ಣ ಪುಟ್ಟ ಗಲಾಟೆ ಆಗ್ತಾನೆ ಇರುತ್ತೆ. ಆದರೆ ಇದು ಕೊಲೆ ಯತ್ನಕ್ಕೆ ತಿರುಗಿದೆ. ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳ ಮಧ್ಯೆ ಸೈಟ್ಗಾಗಿ ನಡೆದಿದ್ದಂಥ ಗಲಾಟೆ ಬೆಂಗಳೂರು ಗ್ರಾಮಾಂತರ ಹೊಸಕೋಟೆ ತಾಲೂಕಿನ ಕಂಬಳಿಗಾನಹಳ್ಳಿಯಲ್ಲಿ ನಡೆದಿದ್ದಂಥ ಘಟನೆ. ದಾಯಾದಿಗಳಿಂದಲೇ ಚಾಕುವಿನಿಂದ ಇರಿದು ಮಾರಣಾಂತಿಕವಾಗಿ ಹಲ್ಲೆ ಮಾಡಲಾಗಿದೆ. ಮುನಿರಾಜು ಎಂಬುವರಿಗೆ ಬೆನ್ನಿನ ಎರಡು ಕಡೆ ಚಾಕು ಇರಿತ ಆಗಿದೆ. ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಪ್ರಕರಣ ದಾಖಲಿಸಿಕೊಂಡ ನಂದಗುಡಿ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಕೊಲೆ ಯತ್ನ ಸಂಬಂಧ ನಂದಗುಡಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಮುನಿರಾಜು ಚಿಕ್ಕಪ್ಪನ ಮಕ್ಕಳಾದ ವೇಣುಗೋಪಾಲ್, ವೆಂಕಟೇಶ್ ಹಲ್ಲೆಯನ್ನು ಮಾಡಿದ್ದಾರೆ. ವೆಂಕಟೇಶ್ ಸ್ನೇಹಿತ ಕೂಡ ಕೊಲೆ ಯತ್ನದಲ್ಲಿ ಭಾಗಿ ಆಗಿರುವಂಥ ಆರೋಪ ಇದೆ. ನಿವೇಶನಕ್ಕೆ ಕಾಂಪೌಂಡ್ ಹಾಕಿಕೊಳ್ಳೋ ವಿಷಯದ ಕುರಿತು ಈ ಗಲಾಟೆ ಆಗಿತ್ತು. ಆದರೆ ಇದೇ ಗಲಾಟೆ ಕೊಲೆ ಯತ್ನಕ್ಕೆ ತಿರುಗಿದೆ. ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು ಸೈಟ್ಗಾಗಿ ಹಾಗೆಯೇ ಕಾಂಪೌಂಡ್ ಹಾಕಿಸಿಕೊಳ್ಳುವಂಥ ವಿಚಾರಕ್ಕೆ ನಡೆದಂಥ ಒಂದು ಸಣ್ಣ ಗಲಾಟೆ ಎಷ್ಟರ ಮಟ್ಟಿಗೆ ತಿರುವನ್ನ ಪಡೆದುಕೊಂಡಿದೆ, ಈ ಗಲಾಟೆ ಎಲ್ಲಿ ತನಕ ಹೋಗಿದೆ, ಕೊಲೆ ಮಾಡುವಷ್ಟರ ಲೆವೆಲ್ಗೆ ಬಂದು ನಿಂತಿದೆ ಎನ್ನುವಂಥದ್ದು ಕೂಡ ಗೊತ್ತಾಗಿದೆ.
ಅವರು ನಮ್ಮ ಮುಖ ಡಿವೈಡ್ ಮಾಡ್ಕೊಂಡಿದ್ರು ಸರ್. ಸೈಟು ಸೈಟು ಅವರೆಲ್ಲ ಮನೆಗಳು ಕಟ್ಕೊಂಡಿದ್ದಾರೆ.
ಏನು ಏನು ಸೈಟು? ಹ್ಞೂ
ನಾನೆಲ್ಲ ಭಾಗ ಇಟ್ಬಿಟ್ಟೆ.
ಹ್ಞೂ
ತಿರುಗಿ ಮೊನ್ನೆ ನಮ್ಮ ಅಣ್ಣನ ಮಕ್ಕಳು ಪಾಪ ಕಾಂಪೌಂಡ್ ಮಾಡ್ಕೊಂಡು ನಮ್ಮದು ಅವರೆಲ್ಲ ಬಂದೋಬಸ್ತ್ ಮಾಡ್ಕೊಂಡಾರೆ.
ಹ್ಞೂ
ನಾನು ಊರಿಗೆ ಕಟ್ಕೊಟ್ಬಿಟ್ಟು ಬಾ ಅಂತ ಕರ್ಕೊಂಡೋದ್ರು ಸರ್ ನನ್ನ.
ಹ್ಞೂ
ಅಲ್ಲಿ ಕಟ್ಟಬೇಕಾದ್ರೆ ಕಟ್ಕೋದು ಹಂಗೆ ಹಿಂಗೆ ಅಂತ ಬಂದ ಸರ್ ನಮ್ಮ ಚಿಕ್ಕಪ್ಪ ಮಕ್ಕಳು.
ಹ್ಞೂ
ನಾನು ಆಯ್ತಪ್ಪ ಇನ್ನೊಂದು ಸತಿ ಸರ್ವೆ ಮಾಡ್ಸೋಣ ನಡಿ, ಸುಮ್ಮನೆ ಯಾಕೆ ಗಲಾಟೆ, ಕರ್ಸ್ಬಿಟ್ಟು ಸರ್ವೆ ಮಾಡಿಸ್ಬಿಟ್ಟು ಏನಂತ ನಮ್ಮದು ತಗೊಂಡು ನಡ್ರಿ ಅಂತ ಹೇಳ್ಬಿಟ್ಟು ನಮ್ಮ ಹುಡುಗರನ್ನ ಸ್ವಲ್ಪ ಮುಂದಕ್ಕೆ ಪಾಸ್ ಮಾಡಿದೆ ಸರ್.
ಹ್ಞೂ
ಪಾಸ್ ಮಾಡೋ ನಮ್ಮ ಚಿಕ್ಕಪ್ಪ ಮಗನ ದೊಡ್ಡವನು ಇನ್ನೊಬ್ಬನ ಬೇರೆ ಹುಡುಗನ ಬಂದುಬಿಟ್ಟಿದೆ, ವೆಂಕಟೇಶ್ ಅಂತ ರವಿ ಅಂತ ಸರ್, ಬೇರೆ ಹುಡುಗನು ಬಂದ್ಬಿಟ್ಟಿದ್ದು.
ಏನು ಹೆಸರು ನಿಮ್ಮ ಚಿಕ್ಕಪ್ಪನ ಮಗನ ಹೆಸರು?
ನಾನು ಮುಂದಕ್ಕೆ ಹಿಡ್ಕೊಂಬಿಟ್ಟು ಸರ್. ಬಂದು ಹಿಡ್ಕೊಂತ ಹಿಂದಿನಿಂಕ ವೇಣುಗೋಪಾಲ್ ನಮ್ಮ ಚಿಕ್ಕಪ್ಪ ಮಗ ಸರ್ ಅವನು ಬಂದಿದ್ದು. ಇಲ್ಲಿ ಎರಡು ಟೈಮ್ ತಿಂದ, ನೀನು ಮುಗ್ಸಗಂಟ ಬಿಡಲ್ಲ ಅಂತ ಹೇಳ್ಬಿಟ್ಟಿದ್ದೆ.
ಹ್ಞೂ
ಅಲ್ಲಿಗೂ ನಾನು ಹಿಂಗೆ ಒದ್ದಾಡೋಷ್ಟೊತ್ತಿಗೆ ಇನ್ನೂ ಒಂದು ಸತಿ ಇಲ್ಲಿ ಚಾಕುನಲ್ಲಿ ಸುಮ್ಮನೆ ಬಸ್ ಅಲ್ಲಿಗೆ ಅಷ್ಟೊತ್ತಿಗೆ ನನಗೆ ಸುಸ್ತಾದಂಗೆ ಆಗ್ಬಿಡ್ತು, ಬ್ರೆಡ್ ಎಲ್ಲ ಕಿತ್ಕೊಂಬಿಡ್ತು.
ಹ್ಞೂ ಹ್ಞೂ
ನಮ್ಮ ಹೆಣ್ಮಕ್ಳು ಒಬ್ಬ ನಮ್ಮ ಚಿಕ್ಕಪ್ಪ ಸುತ್ತಾಗ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ಅಷ್ಟೊತ್ತಿಗೆ ಎತ್ಕೊಂಡು ಹಾಸ್ಪಿಟ್ಲ್ಗೆ ಗಾಡಿಯಲ್ಲೇ ಬಂದು ಸರ್, ಆ್ಯಂಬುಲೆನ್ಸ್ ಲೇಟ್ ಆಗ್ತದಂತ.
ಹ್ಞೂ.
ಕೆಮ್ಮನಹಳ್ಳಿ ಮನೆ ಹತ್ರ ಸೈಟು ಜಾಗ ಖಾಲಿ ಜಾಗದ ಫಸ್ಟ್ ಗ್ರಾಮ ಪಂಚಾಯತಿ ಬಂದ್ಬಿಟ್ಟು ಏನು ಮಾಡಿದ್ರು, ನೋಡಪ್ಪ ನಿಮ್ಗೆ ಇಷ್ಟ, ನಿಮ್ಗೆ ಮೂವತ್ತೇಳುವರೆ ಅಡಿ, ಅವ್ರು ಮೂವತ್ತೇಳುವರೆ ಅಂತ ಸೆಂಟ್ರಲ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.